Hello hello warriors, ನಮಸ್ಕಾರ. ಸೊ ಟೆಕ್ನಿಕಲಿ ಒಂದು ಸ್ವಲ್ಪ ಸೌಂಡ್ ಪ್ರಾಬ್ಲಮ್ ಆಗಿತ್ತು, ಸೊ ನೋಡಿದೆ ಇವಾಗ. So S S C G D ನಮ್ಮ ಮೇನ್ ಫೋಕಸ್. ನಾನು ಯೂಟ್ಯೂಬಲ್ಲಿ ಫಸ್ಟ್ ಕ್ಲಾಸ್ ಮಾಡಿರೋದೇ S S C G D practice ಸೆಟ್ಟಿಂದ start ಮಾಡಿದ್ದೆ ನಾನು. ನಮಗೆ ಮೇಯ್ನ್ ಫೋಕಸ್ ಇರೋದೇ ಜಿ ಡಿ ಹುಡುಗರಿಗೋಸ್ಕರ. ಯಾಕಂದರೆ ಎಸ್ ಎಸ್ ಸಿ ಜಿ ಡಿದಲ್ಲಿ ಎಷ್ಟು ಹುದ್ದೆಗಳು ಬರ್ತಾವಲ್ಲ ಕರ್ನಾಟಕಕ್ಕೋಸ್ಕರ ತುಂಬಾ ಇದ್ದಾವೆ. Around thousand minimum thousand vacancies ಇದ್ದೇ ಇರುತ್ತೆ. ಇದೊಂದು ಗೋಲ್ಡನ್ ಆಪರ್ಚುನಿಟಿ ನಮ್ಮ ಕನ್ನಡ ಕನ್ನಡಿದವ್ರಿಗೆ. ಆದರೆ ಹುಡುಗರಿಗೆ, ತುಂಬ ಹುಡುಗರಿಗೆ, ಹತ್ತರಲ್ಲಿ ಎಂಟು ಹುಡುಗರು ಗೊತ್ತೇ ಇರಲ್ಲ ಎಸ್ ಎಸ್ ಸಿ ಅಂದರೆ ಏನು, S S C G D ಅಂದರೆ ಏನು. ಯಾಕಂದರೆ ಅವ್ರ ಮೈಂಡ್ ಸೆಟ್ಟಲ್ಲಿ ಇದೇ ಇದೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಇರುತ್ತೆ, ನಮ್ಗೆ ಇಂಗ್ಲೀಷ್ ಬರಲ್ಲ, ನಾವು ಅದ್ರಲ್ಲಿ ಪಾಸ್ ಆಗೋದೇ ಇಲ್ಲ. ಹಾಗೆ ಇಲ್ಲ ಇಲ್ಲ ಇವಾಗ ಎಸ್ ಎಸ್ ಸಿ ಏನು ಮಾಡಿದ್ದಾರೆ, ರೀಜ್ನಲ್ ಲ್ಯಾಂಗ್ವೇಜಲ್ಲಿ ಕೊಡ್ಬೋದು ನೀವು. ಕನ್ನಡದಲ್ಲಿ ಎಲ್ಲ ಪ್ರಶ್ನೆಗಳು ಇರ್ತಾವೆ ನಿಮಗೆ. ಇಂಗ್ಲೀಷ್ ಒಂದು ಸಬ್ಜೆಕ್ಟ್ ಬಿಟ್ಟು, ಹಿಂದಿ ಒಂದು ಸಬ್ಜೆಕ್ಟ್ ಬಿಟ್ಟು, ನಿಮ್ಮ ಹಿಂದಿದಲ್ಲಿಯೂ ನೀವು ಎಕ್ಸಾಮ್ ಬರಿಬೋದು ಹಿಂದಿ ಸಬ್ಜೆಕ್ಟ್, ಇಲ್ಲಾಂದರೆ ಇಂಗ್ಲೀಷ್ ಸಬ್ಜೆಕ್ಟಲ್ಲಿ ಆಪ್ಷನ್ ಇರ್ತೈತಿ. ಆದರೆ ಎಸ್ ಎಸ್ ಸಿ ಜಿ ಡಿನೇ ಎದಕ್ಕೆ ನಿಮಗೆ ಇಷ್ಟ ಸುವರ್ಣ ಅವಕಾಶ ಎದಕ್ಕಂತ ಇದ್ದೀನಿ ಅಂದರೆ, ಇದ್ರ ಕಟ್ ಆಫ್ ಅರ್ಧಕ್ಕಿಂತನೂ ಕಡಿಮೆ ಹೋಗುತ್ತೆ.
ಅರ್ಧ ಅಷ್ಟು ಕಡಿಮೆ ಹೋಗುತ್ತೆ. ಇಷ್ಟು ಈಸಿ ಇದೆ ಇದು. ನಿಮ್ಗೇನು ಅಗ್ನಿವೀರ, ಆರ್ಮಿ ಇವೆಲ್ಲ ಜಾಯ್ನ್ ಆಗ್ತಿರಲ್ಲ, ಅದಕ್ಕಿಂತಾನು ಒಳ್ಳೆ ಅವಕಾಶ ಅಂತ ತುಂಬ ಹುಡುಗರಿಗೆ ಗೊತ್ತಿಲ್ಲ ಇದು. ಓಕೆ, ಸೊ ಅದ್ರಗೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದೆ ಜಿ ಡಿ ವತಿಯಿಂದ. ಅದನ್ನು ಬಿಟ್ಟು ಕಸಿನ್ ಸುಮಾರವಾಗಿ ಎಲ್ಲ ವೀಡಿಯೋಸ್ಗಳು ಮಾಡಿದ್ದೀನಿ ನಾನು. C H S L, C G L exam ಕೂಡ ನಾನು ಪೇಪರ್ ಸಾಲ್ವ್ ಮಾಡಿದ್ದೀನಿ. ಓಕೆ, ಸೊ ಅದ್ರ ವಿಷಯ ಬರೋಣ ಆಮೇಲೆ. ಇವಾಗ ನಾನು ಈಗ ಪ್ರಿಪೇರ್ ಆಗ್ತಾ ಇರೋದು two thousand twenty six S S C G ಡಿದವ್ರ ಹುಡುಗರಿಗೂ ಇವಾಗ ಇಂಪಾರ್ಟೆಂಟ್ ಇರೋದೇನು, ನಿಮ್ಮ ಟಾರ್ಗೆಟ್ ಏನಂತ. ಮತ್ತು ಇವಾಗ ಆಲ್ರೆಡಿ ಫಿನಿಶ್ ಮಾಡಿ ಬಂದಿರೋದು S S C C G G D twenty twenty five ಏನು ಫಿನಿಶ್ ಮಾಡಿದಾರಲ್ಲ, ಫಿನಿಶ್ ಮಾಡಿದ್ದಾರೆ, ಅವ್ರದ್ದು ಕಟ್ ಆಫ್ ಎಷ್ಟಾಗುತ್ತೆ ಅಂತ ಅವ್ರಿಗೂ ಒಂದು ಸ್ವಲ್ಪ ಮಾಹಿತಿ ಕೊಡಬೇಕಾಗಿತ್ತು. ಸೊ ಎರಡು ಇವಾಗ ಬರ್ತಾ ಇರೋ ಅಂಥ ಅಭ್ಯರ್ಥಿಗಳಿಗೆ ಇಂಪಾರ್ಟೆಂಟ್ ಆಗುತ್ತೆ ಈ ವಿಡಿಯೋ, ತುಂಬಾ ಇಂಪಾರ್ಟೆಂಟ್, ನಿಮ್ಮ ಕಟ್ ಆಫ್ ಗೊತ್ತಾಗಬೇಕಂತ. ಸೊ ನೋಡ್ರಿ, ಇವಾಗ ಏನಾಗಿತ್ತು actually S S C G D twenty twenty five ಅವ್ರ ಹುಡುಗರಿಗೆ ಇವಾಗ ಟ್ವೆಂಟಿ ಟು ಟ್ವೆಂಟಿ ಫೋರ್ದಾಗ ಮತ್ತು ಟ್ವೆಂಟಿ ಟ್ವೆಂಟಿ ಫೈವ್ದಾಗ ಒಂದು ಮೆರಿಟ್ ಕಟ್ ಆಫ್ ಡಿಸೈಡ್ ಮಾಡುವಂಥ ಪ್ರಕ್ರಿಯೆ ಚೇಂಜ್ ಆಗಿತ್ತು. ಟ್ವೆಂಟಿ ಟ್ವೆಂಟಿ ಫೋರ್ದಾಗ ಏನು ಮಾಡಿದ್ರು ಅವರು, ಇಂಪಾರ್ಟೆಂಟ್ ಅಂಶ, ಟ್ವೆಂಟಿ ಟ್ವೆಂಟಿ ಫೋರ್ದಾಗ physical test, P E T running test ಏನಾಗಿರುತ್ತಲ್ಲ, physical efficiency ಮತ್ತು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಆದ ನಂತರ ಡೈರೆಕ್ಟ್ ಕಟ್ ಆಫ್ ಫೈನಲ್ದಾಗೆ ತೆಗೆದುಬಿಟ್ರು. ಓಕೆ, ನೀವು ಫಿಸಿಕಲ್ ಪಾಸ್ ಆದ್ರಿ, ಅಲ್ಲೊಂದು ಕಟ್ ಆಫ್ ಆಯ್ತಂದ್ರೆ ಮುಗಿದೋಯ್ತು, ಅದೇ ಡೈರೆಕ್ಟ್ ಫೈನಲ್ ಕಟ್ ಆಫ್ದಾಗ ಕನ್ಸಿಡರ್ ಮಾಡಿರ್ತಾರೆ. ಇವಾಗ ಟ್ವೆಂಟಿ ಟ್ವೆಂಟಿ ಫೈವ್ದಾಗ ಏನು ಮಾಡಿದ್ರು, ಇವಾಗ ಫಿಸಿಕಲ್ದಲ್ಲಿ ಒಂದು ಕಟ್ ಆಫ್ ಇಟ್ಟಿದ್ರು, ಫಿಸಿಕಲ್ ಕಟ್ ಆಫ್ಗೋಸ್ಕರ ಇಷ್ಟು ಒಂದು ಕಟ್ ಆಫ್ ಮಾಡಿಬಿಟ್ರು. ಅದಾದ ನಂತರ ಮೆಡಿಕಲ್ ಆದ ನಂತರ ಒಂದು ಕಟ್ ಆಫ್ ಮಾಡಿಬಿಟ್ರು. ಮೆಡಿಕಲ್ ಪಾಸ್ ಆದ ನಂತರ ಇಷ್ಟು ಕಟ್ ಆಫ್ ಇದ್ದವ್ರು ಹುಡುಗರು ಎಲ್ಲರೂ ಇವಾಗ ಎಲಿಜಿಬಲ್ ಇದ್ದಾರೆ ಎಕ್ಸಾಮಲ್ಲಿ. ಸೊ ಫೈನಲ್ ಕಟ್ ಆಫ್ ಅದಲ್ಲ, ಫಿಸಿಕಲ್ ಕಟ್ ಆಫ್ ಬೇರೆ ಆಗುತ್ತೆ, ಮೆಡಿಕಲ್ ಕಟ್ ಆಫ್ ಬೇರೆ. ಫೈನಲ್ ನಿಮಗೆ ಜಾಬ್ ಸಿಗುತ್ತಾ ಇಲ್ಲ, ಅದರಲ್ಲಿ ಹುದ್ದೆ ಸಿಗುತ್ತಾ ಇಲ್ಲ ಅಂತಂದ ಅದ್ರ cut off final cut off ಬಿಡ್ತಾರೆ ಅವರು. ಸೊ ಎರಡು ಸಾವಿರ ಇಪ್ಪತ್ತೈದರದ ಇವಾಗ ಆಲ್ರೆಡಿ ಫಿಸಿಕಲ್ ಕಟ್ ಆಫ್ ಕೊಟ್ಟಿದ್ದಾರೆ, ಮೆಡಿಕಲ್ ಕಟ್ ಆಫ್ಗಳು ಕೊಟ್ಟಿದ್ದಾರೆ. ಓಕೆ, ಇವಾಗ ಕಾಯ್ತಾ ಇರೋದು ಹುಡುಗರು ಎಲ್ಲರೂ ಫೈನಲ್ ಕಟ್ ಆಫ್ ಎಷ್ಟಾಗುತ್ತೆ. ಫೈನಲ್ ಕಟ್ ಆಫ್ ಗೊತ್ತಾಯ್ತಂದ್ರೆ ಅವ್ರ ಜಾಬ್ ಅವ್ರಿಗೆ ಸಿಕ್ಕಿದೆ ಇಲ್ಲೋ ಗೊತ್ತಾಗುತ್ತೆ. ಓಕೆ, ಸೊ ಅದ್ರ ಒಂದು ಚೇಂಜ್ ಏನಿರೋದಂದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕದಲ್ಲಿ ಡೈರೆಕ್ಟ್ ಫಿಸಿಕಲ್ ಇತ್ತು, ಫಿಸಿಕಲ್ದಿಂದ ಡೈರೆಕ್ಟ್ ಫೈನಲ್ ಕಟ್ ಆಫ್ ಕೊಡ್ತಾ ಇದ್ರು. ಇವಾಗ ಫಿಸಿಕಲ್ ಮಾಡ್ತಾರೆ, ಅದಾದ ನಂತರ ಮೆಡಿಕಲ್ ಮಾಡ್ತಾರೆ. ಮೆಡಿಕಲ್ದಲ್ಲಿ ಏನಾಗುತ್ತೆ, ತುಂಬ ಜನ ಮೆಡಿಕಲ್ ಅಟೆಂಡೇ ಆಗಿಲ್ಲ. ಈ ಸರ್ತಿ ಏನಾಗಿರೋದು, ಒಂದು ಹತ್ತು ಪರ್ಸೆಂಟ್ ಹುಡುಗರು ಮೆಡಿಕಲೇ ಅಟೆಂಡ್ ಆಗಿಲ್ಲ. ಹತ್ತು ಪರ್ಸೆಂಟ್ ಅಂದರೆ ನೂರು ಹುಡುಗರ್ದು ಇವತ್ತು ಒಂದು ಸೆಂಟರ್ದಲ್ಲಿ ಮೆಡಿಕಲ್ ಇದೆ ಅಂದರೆ ಹತ್ರ ಒಂದು ಹತ್ತು ಜನ ಬಂದೇ ಇಲ್ಲ. ಓಕೆ, ಅದಾದ ನಂತರ ಮೆಡಿಕಲ್ ತುಂಬ ಜನ ಫೇಲು ಆಗಿದ್ದಾರೆ. ಅದ್ರಾಗ ಒಂದು ಹತ್ತು ಪ ಇಪ್ಪತ್ತು ಪರ್ಸೆಂಟ್ ಹುಡುಗರು ಫೇಲು ಆಗಿದ್ದಾರೆ. ರೀಮೆಡಿಕಲ್ ಬರೆದು ಕೊಡ್ತಾರೆ ಅವ್ರಿಗೆ. ರೀಮೆಡಿಕಲ್ ಆದ ನಂತರ ಆಲ್ಮೋಸ್ಟ್ ದೂರಕ್ಕೆ ಟ್ರೈ ಮಾಡ್ತಾರೆ ಅವರು. ಮೆಡಿಕಲ್ದಿಂದ ಕ ಭಾಳ ತುಂಬಾ ಕಡಿಮೆನೇ ಅವರು ಹೊರಗೆ ತೆಗಿತಾರೆ, ಮೆಡಿಕಲ್ ಫೇಲ್ ಮಾಡಲ್ಲ. ಆದರೆ ಭಾಳ ಸೀರಿಯಸ್ ಕೇಸ್ ಇದ್ದು, ದೊಡ್ಡ ದೊಡ್ಡ ಮೇಜರ್ ಪ್ರಾಬ್ಲಮ್ಸ್ ಇದ್ದು ಅಂದರೆ ಮೆಡಿಕಲ್ ಫೇಲ್ ಆಗ್ತಾರೆ. ಇಲ್ಲಾಂದರೆ ರೀಮೆಡಿಕಲ್ದಲ್ಲಿ ಆಲ್ಮೋಸ್ಟ್ ಹತ್ತು ಹುಡುಗರು ರೀಮೆಡಿಕಲ್ ಇತ್ತಂದರೆ ಎಂಟು ಹುಡುಗರು ಮತ್ತೆ ರೀ ರೀಮೆಡಿಕಲ್ದಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಸೊ ಆ ಥರ ನೀವು ಡಾಟಾ ನಿಮಗೆ ತೋರಿಸ್ತೀನಿ ಇವತ್ತು, ಡಾಟಾ ಏನಿದೆ ಅಂತ.
ಸೊ ಟೋಟಲ್ ವೇಕೆನ್ಸಿ ಎರಡು ಸಾವಿರ ಇಪ್ಪತ್ತೈದರದ್ದು ಇದ್ದಿರೋದು ಐವತ್ಮೂರು ಸಾವಿರ ವೇಕೆನ್ಸಿ ಇತ್ತು. ಓಕೆ, ಅದ್ರಾಗ ಫಿಸಿಕಲ್ ಟೆಸ್ಟ್ ಆಗಿ ಎಕ್ಸಾಮ್ ಬರೆದು ಫಿಸಿಕಲ್ ಟೆಸ್ಟ್ ಮಾಡಿದ ನಂತರ ತೊಂಬತ್ತೈದು ಸಾವಿರ ಜನ ಬಂದರು. ಅದಾದ ನಂತರ ಅವ್ರು ಮೆಡಿಕಲ್ ಆಯಿತು. ಮೆಡಿಕಲ್ದಲ್ಲಿ ಹತ್ತು ಹತ್ತು ಪರ್ಸೆಂಟ್ ಹುಡುಗರು ಕಡಿಮೆ ಆದರು. So almost eighty five thousand ಹುಡುಗರು ಇವಾಗ ಸೆಲೆಕ್ಟ್ ಆದರು ಮೆಡಿಕಲ್ ಆದ ನಂತರ. ಅದಾದ ನಂತರ ಮೆಡಿಕಲ್ ಎಕ್ಸಾಮ್ದಲ್ಲಿ ಇದಕ್ಕೆ ಇಷ್ಟು ಜನ ಅಟೆಂಡ್ ಆದ ನಂತರ ಇಷ್ಟು ಜನ ಪಾಸ್ ಆದರು. ಮೆಡಿಕಲ್ ಡೈರೆಕ್ಟ್ ಆಗಿ ಫಸ್ಟ್ ಅಟೆಂಪ್ಟಲ್ಲಿ ಮೆಡಿಕಲ್ ಪಾಸ್ ಆದರು. ರೀ ಮೆಡಿಕಲ್ದಾಗೆ ಮತ್ತೆ ಇಪ್ಪತ್ನಾಲ್ಕು ಸಾವಿರ, ಟೋಟಲ್ ಒಟ್ಟಿಗೆ ಆಗಿ ಎಪ್ಪತ್ತೈದು ಸಾವಿರ ಜನ ಫೈನಲ್ ಆಗಿ ಎಲಿಜಿಬಲ್ ಆದರು. ಈ ಎಪ್ಪತ್ತೈದು ಸಾವಿರ ಜನದಲ್ಲಿ ಇವಾಗ ಫೈನಲ್ ಕಟ್ ಆಫ್ಗಳು ಮಾಡ್ತಾರೆ. ಪ್ರತಿಯೊಂದು ಸ್ಟೇಟ್ ವೈಸ್ ಆಗಲಿ, ಪ್ರತಿಯೊಂದು ಕ್ಯಾಟಗರಿ ವೈಸ್ ಆಗಲಿ, ಒಂದೊಂದು ಸ್ಟೇಟಿಗೆ ಅವ್ರು ಯಾವ ಸ್ಟೇಟಲ್ಲೇ ಬಿಲಾಂಗ್ ಮಾಡ್ತಾರೆ ಆ ಸ್ಟೇಟ್ ಪ್ರಕಾರ ಅವ್ರಿಗೆ ಕೊಡ್ತಾರೆ rank. Fine. So cut off ಇದ್ರ ಮೇಲೆ ಐವತ್ಮೂರು ಸಾವಿರ ಬರೀ ಎಪ್ಪತ್ತೈದು ಸಾವಿರ. ಸೊ ನೋಡ್ರಿ ಇವಾಗ ರೇಷಿಯೋ ಏನಿದೆ, ಐವತ್ಮೂರು ಸಾವಿರ ಎಪ್ಪತ್ತೈದು ಸಾವಿರ ಅಂದರೆ ಐವತ್ತು ಎಪ್ಪತ್ತೈದು, ಟೂ ಇಷ್ಟು ತ್ರೀ ಅಂದರೆ ಎರಡು ಹುದ್ದೆಗೆ ಮೂರು ಜನ. ಸೊ ಕಾಂಪಿಟಿಷನ್ ತುಂಬಾ ಕಡಿಮೆ ಇದೆ. Okay, two is to two almost same to same, ಎಷ್ಟು ಹುದ್ದೆಗಳಿದಾವೆ ಅಷ್ಟೇ ಕಾಂಪಿಟೇಟರ್ಸ್ ಇದ್ದಾರೆ. ಮ್ಯಾಕ್ಸಿಮಮ್ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನ ಹುಡುಗರು ಅಷ್ಟೇ ಜಾಸ್ತಿ ಇದ್ದಾರೆ. ಫೈನ್. ಸೊ ಕಾಂಪಿಟಿಷನ್ ಬೇರೆ ಎಕ್ಸಾಮ್ ಕಂಪೇರ್ ಮಾಡಿದರೆ ಇದರಲ್ಲಿ ಕಾಂಪಿಟಿಷನ್ ಕಡಿಮೆ ಇದೆ. ಸೊ ಅದನ್ನೇ ಹೇಳ್ತಾ ಇರೋದು ಹುಡುಗರು, ಇವಾಗ ಬರಿತಾ ಇರೋ ಹುಡುಗರಿಗೆ ಒಂದು ನೆನಪಿಟ್ಕೋರಿ ನೀವು. ಇವಾಗ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್ ಮತ್ತು ತಮಿಳ್ನಾಡು, ಕೇರಳದ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಏನಾಗಿತ್ತು, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಏನಾಗುತ್ತೆ ಅಂತ ಕಂಪ್ಯಾರಿಸನ್ ತೊಗೊಂಬಂದಿದ್ದೀನಿ, ಅನಾಲಿಸಿಸ್ ಮಾಡಿ ಕಸನ್ ತೊಗೊಂಬಂದಿರೋದು. ಎರಡು ಸಾವಿರ ಇಪ್ಪತ್ನಾಲ್ಕದಲ್ಲಿ ಕರ್ನಾಟಕದ ನೋಡ್ರಿ, ಜನರಲ್ ಇದೆ. ಹೆಂಗಿದೆ ಅಂದರೆ ಎಸ್ ಎಸ್ ಸಿದಾಗ ಜಿ ಡಿದೊಳಗೆ ಒಂದು ಜನರಲ್ ಕಟ್ ಆಫ್ ಇರ್ತೈತಿ, ಒಂದು ನಕ್ಸಲ್ ಏರಿಯಾ ಇರ್ತೈತಿ. ಜನರಲ್ ಏರಿಯಾ ಅಂದರೆ ರಿಸ್ಕ್ ಕಡಿಮೆ, ಅಲ್ಲಿ ಅಲ್ಲಿ ಏನು ಅಂತ ರಿಸ್ಕ್ ಇಲ್ಲ, ಉಗ್ರವಾದಿಗಳು ಯಾರು ಇರಂಗಿಲ್ಲ, ಸೇಫ್. ಯಾವುದಾದ್ರೂ ಒಂದು ಇಂಡಸ್ಟ್ರೀಸು, ಏರ್ಪೋರ್ಟು ಇವನ್ನೆಲ್ಲ ಕಾವಲ ಮಾಡೋದಿರ್ತಾವೆ, ಇಂಟರ್ನಲ್ ಡಿಸ್ಟರ್ಬೆನ್ಸ್, ಇಂಟರ್ನಲ್ ಏನೋ ಇಂಡಸ್ಟ್ರೀಸ್ಗಳು ಅವನ್ನ ಕಾವಲ ಮಾಡೋದು. ಅದು ಕರ್ನಾಟಕದಾಗ ಇರೋದು ಬರೀ ಒಂದೇ ಏರಿಯಾ, ಜನರಲ್ ಏರಿಯಾ ಇದೆ. ನಕ್ಸಲ್ ಏರಿಯಾ ಬರಲ್ಲ ಇದ್ರಾಗ. ಕರ್ನಾಟಕದಾಗ ಸೇಫ್ ಏರಿಯಾ ಇದೆ. ಸೊ ಅದ್ರಾಗ ಜಾಸ್ತಿ ಜನರಲ್ದು ಕಟ್ ಆಫ್ ಜಾಸ್ತಿನೇ ಹೋಗುತ್ತೆ ಯಾವಾಗಲೂ. ಎಲ್ಲರಿಗೂ ಏನು ಬೇಕಾಗಿದೆ, ಏ ಪೀಸ್ಫುಲ್ ಆಗಿ ಆರಾಮಾಗಿರ್ಬೇಕಂತ ಕಸಿಂದ, ರಿಸ್ಕ್ ಬೇಡ ಅನ್ಕೊಂಡ್ ಕಸಿಂದ ಜಾಸ್ತಿ ಜನ ಜನರಲ್ಗೆ ಅಪ್ಲೈ ಮಾಡಿರ್ತಾರೆ. ಓಕೆ, ಸೊ ಅದಕ್ಕೆ ಏನು ಮಾಡಬೇಕು, ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಏನಾಗಿದೆ, ಎಂಬತ್ತೊಂದು ಕಟ್ ಆಫ್ ಹೋಗಿತ್ತು. ಇದು ಫೈನಲ್ ಕಟ್ ಆಫ್ ಅಲ್ಲ, ಫಿಸಿಕಲ್ ಆದ ನಂತರ ಹೇಳತ್ತೀನಿ ನಾನು. ಇವಾಗ ಏನು ಫಿಸಿಕಲ್ ನಮ್ಮ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಏನಾಗಿದೆ, ಅದೇ ಕಡಿಮೆ ಆಗಿದೆ, ಇಲ್ಲಿ ಎಪ್ಪತ್ನಾಲ್ಕು ಆಗಿದೆ. ಯಾಕಂದರೆ ಇದಕ್ಕೆ ಒಂದು ಕಾರಣ, ಒಂದು ಲಾಸ್ಟ್ ಟೈಮ್ ಹುದ್ದೆಗಳು ಅರೌಂಡ್ ನೈನ್ ಹಂಡ್ರೆಡ್ ಏನೋ ವೇಕೆನ್ಸೀಸ್ ಇದ್ದು, ಒಂಬತ್ತು ಆಲ್ಮೋಸ್ಟ್ ಒಂದು ಥೌಸಂಡ್, ಇವಾಗ ಜಾಸ್ತಿ ಇದೆ ಹುದ್ದೆಗಳಲ್ಲಿ. ಹದಿಮೂರು ನೂರು ವೇಕೆನ್ಸೀಸ್ ಇದ್ದಾವೆ. ಇಲ್ಲಿ ನೋಡ್ರಿ ಹನ್ನೊಂದು ಸಾವಿರ ಹನ್ನೊಂದು ನೂರು ವೇಕೆನ್ಸೀಸ್ ಇದಾವೆ. ಒಂದು ವೇಕೆನ್ಸಿ ಜಾಸ್ತಿ ಆಗಿತ್ತು. ಇನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕದಲ್ಲಿ ಪೇಪರ್ ಲೆವೆಲ್ ಈಸಿ ಇತ್ತು. ಅದು ಅದನ್ನು ನೋಡಿದಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪೇಪರ್ ಒಂದು ಸ್ವಲ್ಪ ಮಾಡ್ರೇಟ್ ಲೆವೆಲ್ ಬಂತು. ಎರಡು ಸಾವಿರದ ಇಪ್ಪತ್ನಾಲ್ಕು ಈಸಿ ಟು ಮಾಡ್ರೇಟ್ ಅನ್ಕೋಬೋದು. ಎರಡು ಸಾವಿರದ ಇಪ್ಪತ್ತೈದು ಒಂದು ಸ್ವಲ್ಪ ಮಾಡ್ರೇಟ್ದಿಂದ ಇನ್ನೊಂದು ಸ್ವಲ್ಪ ಟಫ್ ಲೆವೆಲ್ದಾಗ ಇತ್ತು. ಸೊ ಅದರಿಂದನೂ ಕಟ್ ಆಫ್ ಏನಾಯಿತು, ಕಡಿಮೆ ಆಯ್ತು. ಇಲ್ಲಿ ಎಂಬತ್ತೊಂದು ಇದ್ದದ್ದು ಎಪ್ಪತ್ನಾಲ್ಕು ಆಗಿದೆ. ಓಕೆ, ಫಿಸಿಕಲ್ ಆದ ನಂತರ ಫೈನಲ್ ಕಟ್ ಆಫ್ ಅಲ್ಲ ಇದು, ಫೈನಲ್ ಕಟ್ ಆಫ್ ಅಂತ ಇಲ್ಲ ನಾನು. ಓಕೆ, ಅದ್ರ ಬಗ್ಗೆ ಬರೋಣ. ಅದೇ ಥರ ಮಹಾರಾಷ್ಟ್ರದಲ್ಲಿ ನೂರ ಐದು ಇತ್ತು ಕಟ್ ಆಫ್. ಮಹಾರಾಷ್ಟ್ರದಲ್ಲಿ ತುಂಬ ಜನ ಗೊತ್ತಿದ್ದಾರೆ, ಅವ್ರಿಗೆ ಆರ್ಮಿ, ಜಿ ಡಿ ಇವೆಲ್ಲ ಗೊತ್ತಿರ್ತವೆ. ನಮ್ಮ ಕನ್ನಡಿಗವ್ರಿಗೆ ಬರೀ ಗೊತ್ತಿರೋದು ಒಂದು Agniveer, rally, T A, tradesman, ಇವು ಭರ್ತಿಗಳು ಅಷ್ಟೇ ಗೊತ್ತಾಗ್ತವೆ. ಎಸ್ ಎಸ್ ಸಿ ಬಗ್ಗೆ ವಿಚಾರ ಮಾಡೋದಿಲ್ಲ ಅವರು. ಯಾಕಂದರೆ ಭಯ ಅವ್ರಿಗೇನು ಅನಿಸುತ್ತೆ, ಇದು ಎಸ್ ಎಸ್ ಸಿ ಅಂದರೆ ಇಂಗ್ಲೀಷ್ ಬರಬೇಕು ಚೆನ್ನಾಗಿ, ಓಕೆ, ಮ್ಯಾಥ್ಸ್ ಬರಬೇಕು, ಕಲಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ಹಂಗೇನೂ ಇಲ್ಲ. ಕಟ್ ಆಫ್ ನೋಡ್ರಿ ಇಲ್ಲಿ ಬರೀ ಎಂಬತ್ತು, ನೂರ ಅರವತ್ತಿಗೆ ಎಂಬತ್ತೊಂದು ಕಟ್ ಆಫ್ ಆಗಿದೆ ಫಿಸಿಕಲ್. ಇದಕ್ಕಿಂತ ಜಾಸ್ತಿ ಹೋಗಲ್ಲ. ಫೈನಲ್ ಕಟ್ ಆಫ್ ಎಷ್ಟಾಗುತ್ತೆ ಅದನ್ನೂ ಹೇಳ್ತೀನಿ. ಇದಕ್ಕಿಂತ ಜಾಸ್ತಿ ಒಂದು ಹತ್ತು ಇಪ್ಪತ್ತು ಮಾರ್ಕ್ಸ್ ಬ್ಯಾ ಹೆಚ್ಚು ಬರ್ಬೇಕಷ್ಟೇ. ಅಷ್ಟು ಯಾರಿಗೆ ಬರಲ್ಲ ಹೇಳ್ರಿ? ನಾರ್ತ್ದಾಗ ಇವಾಗ ಯು ಪಿ ನೋಡ್ರಿ, ಪಂಜಾಬ್ ನೋಡ್ರಿ, ಬಿಹಾರ್ ನೋಡ್ರಿ, ಜಾರ್ಖಂಡ್ ನೋಡ್ರಿ, ಕಟ್ ಆಫ್ ನೂರ ಇಪ್ಪತ್ತು ನೂರ ಮೂವತ್ತು ಮಾರ್ಕ್ಸ್ ತೆಗೆದ್ರೆ ಭೀ ಹುಡುಗರ ಮಾರ್ಕ್ಸಲ್ಲಿ ನಿಮಗೆ ಜಿ ಡಿ ಪೋಸ್ಟ್ ಸಿಗಂಗಿಲ್ಲ. ಆದರೆ ನಮ್ಮ ಕರ್ನಾಟಕ ಆಯಿತು, ಆಂಧ್ರ ಪ್ರದೇಶ ಆಯಿತು, ತೆಲಂಗಾಣ ಆಯಿತು, ತಮಿಳ್ನಾಡು ನೋಡ್ರಿ, ಕಟ್ ಆಫ್ ಅರ್ಧಕ್ಕಿಂತನೂ ಕಡಿಮೆ. ನೂರ ಅರವತ್ತು ಮಾರ್ಕ್ಸಲ್ಲಿ ಬರೀ ಎಪ್ಪತ್ತೆರಡು ಮಾರ್ಕ್ಸ್ ತಮಿಳ್ನಾಡಲ್ಲಿ. ಯಾಕಂದ್ರೆ ಅವ್ರಿಗೆ ಗೊತ್ತೇ ಇಲ್ಲ, ಎಸ್ ಎಸ್ ಸಿ ಜಿ ಡಿನೇ ಗೊತ್ತಿಲ್ಲ ಅವ್ರ ಹುಡುಗರಿಗೆ. ಅವ್ರ ಹತ್ರ ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ ವಿಚಾರ ಮಾಡೋದಿಲ್ಲ ಅವರು. ಓಕೆ, ಸೊ ಅದೇ ಥರ ನಮ್ಮ ಕರ್ನಾಟಕದಲ್ಲಿನೂ ಅದೇ ಪೊಸಿಷನ್ ಇದೆ. ಆದರೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಪ್ರತಿ ಟೈಮು ವೇಕೆನ್ಸಿ ಚೆನ್ನಾಗಿ ಬಿಡ್ತಾನೆ ಅವನು. ಕಂಪೇರ್ ಟು ಬೇರೆ ಎಲ್ಲ ಸ್ಟೇಟ್ ನೋಡಿದಾಗ ಕರ್ನಾಟಕದಾಗೆ ಒಂದು ಹೇಳ್ಕೋರು ಹಂಗೆ ವೇಕೆನ್ಸೀಸ್ಗಳು ಬಿಟ್ಟಿರ್ತಾನೆ ಅವನು. ಓಕೆ, ಸೊ ನೋಡ್ರಿ ಇಲ್ಲಿ ತಮಿಳ್ನಾಡುದಾಗ ನೋಡ್ರಿ ಎಷ್ಟು ಎಷ್ಟು ವೇಕೆನ್ಸೀಸ್ ಎಷ್ಟಿದಾವೆ, ಕಟ್ ಆಫ್ ಎಷ್ಟು ಕಡಿಮೆ ಆಗುತ್ತೆ. ತಮಿಳ್ನಾಡುದಿಂದನೂ ಅಪ್ಲೈ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಆ ಥರ ಕರೆ ಅವ್ರ ಅಡ್ರೆಸ್ ನೋಡ್ತಾರೆ, ಅಡ್ರೆಸ್ ಮ್ಯಾಗ ಡಿಫ ಡಿಸೈಡ್ ಮಾಡ್ತಾರೆ. ಫೈನ್. ಸೊ ಇವಾಗ ಕರ್ನಾಟಕದ ನೋಡಿದ್ರಿ, ಮಹಾರಾಷ್ಟ್ರ ನೂರ ಐದು ಇದ್ದಿದ್ದು ಈ ಸರ್ತಿನೂ ಕಡಿಮೆ ಆಗಿದೆ. ಆಲ್ಮೋಸ್ಟ್ ಎಲ್ಲ ಹತ್ರ ಕಡಿಮೆ ಆಗಿದೆ. ಒಂದು ಪೇಪರ್ ಲೆವೆಲ್ ಟಫ್ ಇತ್ತು, ಇವಾಗಿನ ಪೇಪರ್ ಟಫ್ ಇತ್ತು ಅನ್ನೋ ಕಡಿಮೆ ಆಗಿದೆ. ಫೈನ್. ಸೆವೆಂಟಿ ಟು ಇದು ಸಿಕ್ಸ್ಟಿ ಒನ್ ಆಗಿದೆ, ಸಿಕ್ಸ್ಟಿ ಸಿಕ್ಸ್ ಇದ್ದಿದ್ದು ಫಾರ್ಟಿ ಏಯ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು ಟೆನ್ ಮಾರ್ಕ್ಸ್ ಕಡಿಮೆ ಆಗಿದೆ. ಇಲ್ಲಿ ಏಯ್ಟಿ ಒನ್ ಇದು ಸೆವೆಂಟಿ ಫೋರ್ ಆಗಿದೆ ಅಂದರೆ it is almost ten marks ಕಡಿಮೆ ಆಗಿದೆ. ಓಕೆ, ಆಲ್ಮೋಸ್ಟ್ ಒಂದು ಹತ್ತು ಮಾರ್ಕ್ಸ್ ಅನ್ಕೋರಿ. ಓಕೆ, ಸೆವೆನ್ ಮಾರ್ಕ್ಸ್ ಇದೆ, ಒಂದು ಟೆನ್ ಮಾರ್ಕ್ಸ್ ಅನ್ಕೋತೀನಿ ನಾನು. ಫೈನ್. ಅದಾದ ನಂತರ ಇವಾಗ ಕರ್ನಾಟಕದ ನೋಡ್ರಿ, ಕರ್ನಾಟಕದಾಗ ಎರಡು ಸಾವಿರದ ಇಪ್ಪತ್ನಾಲ್ಕದಲ್ಲಿ nine hundred and eighty nine vacancy ಇತ್ತು. ಅದಾದ ನಂತರ ಆಲ್ಮೋಸ್ಟ್ ಹುಡುಗರ್ದು ninety six point one four ಇಷ್ಟು ಆ್ಯಾವ್ರೇಜ್ ಮಾರ್ಕ್ಸ್ ತಂದಿದ್ರು ಹುಡುಗರು. ಓಕೆ, ಚೆನ್ನಾಗಿ ಇಷ್ಟೇ ಆಲ್ಮೋಸ್ಟ್ ಎಲ್ಲರದು ಮಾರ್ಕ್ಸ್ ಇಷ್ಟಿದ್ದೇ ಇತ್ತು. ಫಿಸಿಕಲ್ ಕಟ್ ಆಫ್ ಆದ ನಂತರ eighty one point six one cut off ಆಯಿತು. ಫಿಸಿಕಲ್ ಟೆಸ್ಟ್ ಆದ ನಂತರ ಕಟ್ ಆಫ್ ಏನಾಯಿತು, eighty one point six one. ಇದು ಕಟ್ ಆಫ್ ಫಿಸಿಕಲ್ ಟೆಸ್ಟ್ ಆದ ನಂತರ.
ಸೊ ಡೈರೆಕ್ಟಾಗಿ ಅಂತಿಮ್ ನಿಮಗೆ ಜಾಬ್ ಸಿಗಬೇಕಂದ್ರೆ ಇಷ್ಟು ಕಟ್ ಆಫ್ ನಿಂತು ಬಿಡ್ತು. ಸೊ ಆಲ್ಮೋಸ್ಟ್ ಎಷ್ಟಾಯಿತು? ಹತ್ತೊಂಬತ್ತು ಮಾರ್ಕ್ಸ್ ಇನ್ಕ್ರೀಸ್ ಆಯಿತು. ಎಷ್ಟು? ಹದಿನೆಂಟು ಪಾಯಿಂಟ್ ಸೆವೆನ್ ಫೈವ್ ಮಾರ್ಕ್ಸ್. ಯಾಕಂದರೆ ಅಲ್ಲಿ ಫಿಸಿಕಲ್ದಿಂದ ಡೈರೆಕ್ಟಾಗಿ ಫೈನಲ್ ಕಟ್ ಆಫ್ ತೊಗೊಂಬಂದಿದ್ದಾರೆ. ಈ ಸರ್ತಿ ಹಾಗೆಲ್ಲ ಫಿಸಿಕಲ್ ಆದ ನಂತರ ಮೆಡಿಕಲ್ದಾಗೂ ಅರ್ಧ ಜನ ತೆಗಿತಾ ಇದ್ದಾರೆ. ಇವಾಗ ಮೆಡಿಕಲ್ದಾಗೂ ಕಡಿಮೆ ಜನ ಆಗಿಬಿಟ್ರಂದ್ರೆ ಏನಾಗುತ್ತೆ, ಎಕ್ಸಾಕ್ಟ್ ಎಷ್ಟು ಜನ ಇದ್ದಾರೆ ಗೊತ್ತಾಗುತ್ತೆ ನಮ್ಗೆ ಅದರಲ್ಲಿ. ಸೊ ಕಟ್ ಆಫ್ ಏನಾಗುತ್ತೆ, ಇಷ್ಟು ಜಂಪ್ ಆಗಲ್ಲ, ಕಟ್ ಆಫ್ ಇಷ್ಟು ಜಂಪ್ ಆಗಲ್ಲ, ಕಟ್ ಆಫ್ ಆಗುತ್ತೆ. ಒಂದು ವೇಕೆನ್ಸಿ ಕ ಜಾಸ್ತಿ ಆಗಿದೆ ಇಲ್ಲಿ, ಪೇಪರ್ ಲೆವೆಲು ಟಫ್ ಇತ್ತು. ಸೊ ಎರಡು ಪ್ರಕಾರ ಕಟ್ ಆಫ್ ಎಷ್ಟಾಗುತ್ತೆ ಅಂತ ಹೇಳ್ತೀನಿ ನಾವು. ಓಕೆ, ಸೊ ಇದೇ ಪ್ರಕಾರ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಇವಾಗ ಎರಡು ಸಾವಿರದ ಇಪ್ಪತ್ತಾರು ಬರೆಯುವಂಥ ಹುಡುಗರಿಗೂ ಗೊತ್ತಿರಲಿ, ವೇಕೆನ್ಸಿ ಆಲ್ಮೋಸ್ಟ್ ಇದಕ್ಕಿಂತ ಜಾಸ್ತಿನೇ ಇರುತ್ತೆ. ಆದರೆ ಇಷ್ಟೇ ಅನ್ಕೊಂಡ್ ಕಸಿಂದ ನೀವು ನೋಡ್ಕೋರಿ, ಇವಾಗ ಅನಾಲಿಸಿಸ್ ಇಷ್ಟೇ ಅನ್ಕೋರಿ ಮಿನಿಮಮ್, ಇದಕ್ಕಿಂತ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಜಾಸ್ತಿ ಆಗುತ್ತೆ. ಫೈನ್. ಸೊ ಇವಾಗ ಫಿಸಿಕಲ್ ಆದ ನಂತರ ಸೆವೆಂಟಿ ಫೋರ್ ಆಗಿದೆ ಕಟ್ ಆಫ್. ಅದೇ ಲಾಸ್ಟ್ ಟೈಮ್ ಏನಾಗಿತ್ತು, ಏಯ್ಟಿ ಒನ್ ಕಟ್ ಆಫ್ ಆಗಿತ್ತು, ಏಯ್ಟಿ ಒನ್. ಸೊ ಆಲ್ಮೋಸ್ಟ್ ಇಲ್ಲಿ ಎಷ್ಟು ಕಡಿಮೆ ಆಗಿದೆ, ಸೆವೆನ್ ಮಾರ್ಕ್ಸ್. ಹ್ಞೂ ಸೆವೆನ್ ಮಾರ್ಕ್ಸ್ ಆವ್ರೇಜ್ ನೋಡ್ರಿ, ಎಂಟು ಮಾರ್ಕ್ಸ್ ಕಡಿಮೆ ಇದೆ, ಎಂಟು ಮಾರ್ಕ್ಸ್ ಕಡಿಮೆ ಇದೆ ಹುಡುಗರ್ದು. ಹೋದ ಸರ್ತಿಗಿಂತನೂ ಎಂಟು ಮಾರ್ಕ್ಸ್ ಕಡಿಮೆ ಇದೆ. ಯಾರು ಬೇಕಾದಿರಲಿ, ಟಾಪರು ಇರಲಿ ಏನೋ ಇರಲಿ. ಫೈನ್. ಇವಾಗ ಈ ಸರ್ತಿ S S C G D ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನಾಗಿದೆ ನೋಡ್ರಿ. ಜನರಲ್ದಲ್ಲಿ four hundred and sixty six vacancy ಇತ್ತು. ಓಕೆ, ಫಿಸಿಕಲ್ ಆದ ನಂತರ ಕಟ್ ಆಫ್ ಸೆವೆಂಟಿ ಫೋರ್ ಆಯಿತು, ಆಯ್ತಿಲ್ಲ. ಇವಾಗ ಹುಡುಗರು ಎಷ್ಟು ಬಂದಿರ್ತಾರಲ್ಲ, ಆಲ್ಮೋಸ್ಟ್ ಭಾಳ ಕಡಿಮೆನೇ ಹೊರಗೆ ತೆಗಿತಾರೆ ಅವರು. ಇಷ್ಟು ಹುಡುಗರಿದ್ದಾರೆ ಅಂದರೆ ಅವ್ರು ಕಟ್ ಆಫ್ ಏನು ಮಾಡ್ತಾರೆ, ಇಷ್ಟೆಲ್ಲ ಹುಡುಗರು ಬೇಡ ನಮಗೆ, ಕಡಿಮೆ ಮಾಡೋಣ, ಒಂದು ಸ್ವಲ್ಪ ಕಟ್ ಆಫ್ ಇನ್ಕ್ರೀಸ್ ಮಾಡಿಬಿಟ್ರು. ಇಲ್ಲೇ ಇನ್ಕ್ರೀಸ್ ಮಾಡಿಬಿಟ್ಟಿದ್ದಾರೆ. ಇವಾಗ ಇಲ್ಲಿ ಏನು ಮಾಡ್ತಿದ್ರು, ಎರಡು ಸಾವಿರದ ಇಪ್ಪತ್ನಾಲ್ಕದಲ್ಲಿ ಡೈರೆಕ್ಟ್ ಇಲ್ಲಿಂದಾನೇ ಫೈನಲ್ ಕಟ್ ಆಫ್ ಇನ್ಕ್ರೀಸ್ ಮಾಡಿಬಿಡ್ತಿದ್ರು. ಇವಾಗ ಒಂದು ಸ್ವಲ್ಪ ಇನ್ಕ್ರೀಸ್ ಇಲ್ಲೇ ಆಗಿಬಿಡುತ್ತೆ. ಮೆಡಿಕಲ್ದಾಗೆ ಒಂದು ಸ್ವಲ್ಪ ಹುಡುಗರ್ನ ಏನು ಮಾಡಿಬಿಡ್ತಾರೆ, ತೆಗೆದು ಬಿಡ್ತಾರೆ. ಯಾಕಂದರೆ ಅಷ್ಟು ಹುಡುಗರು ಬೇಡ ಫೈನಲ್ಗೆ. ಸೊ ಇಲ್ಲೇ ಇನ್ಕ್ರೀಸ್ ಮಾಡಿಬಿಟ್ರೆ ಅಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಫಿಲ್ಟರ್ ಆಗಿಬಿಡ್ತಾರೆ, ಹುಡುಗರು ಹೊರಗೆ ಆಗಿಬಿಡ್ತಾರೆ. ಓಕೆ, ಸೊ ಇವಾಗ general seventy four cut off ಇದ್ದದ್ದು ಸೆವೆಂಟಿ ಸೆವೆನ್ ಮೆಡಿಕಲ್ದಾಗ ಆಗೈತಿ. ಅದೇ ಥರ ಒ ಬಿ ಸಿದವ್ರು ಸಿಕ್ಸ್ಟಿ ನೈನ್ ಇದ್ದು ಸೆವೆಂಟಿ ಒನ್ ಆಗಿ ನಿಂತೈತಿ. ಇ ಡಬ್ಲ್ಯೂ ಎಸ್ದಾಗ ಏನೂ ಚೇಂಜ್ ಆಗಿಲ್ಲ ನೋಡ್ರಿ, ಸಿಕ್ಸ್ಟಿ ಫೈವ್ ಇದ್ದು ಸಿಕ್ಸ್ಟಿ ಫೈವ್ ಆಲ್ಮೋಸ್ಟ್ ಅದೇ ಇರ್ತದೆ ಕಟ್ ಆಫ್, ಆಲ್ಮೋಸ್ಟ್ ಅದೇ ಇದೆ. ಇಲ್ಲಿ ಭಾಳ ಫರ್ಕ್ ಆಗಿದೆ. ಎಸ್ ಟಿದವ್ರು ಕಾಂಪಿಟಿಷನ್ ಯಾವ ಲೆವೆಲ್ ಯಾವ ಕ್ಯಾಟಗರಿದಾಗಿದೆ ಗೊತ್ತಾಗಂಗಿಲ್ಲ. ಸೊ ಕಾಂಪಿಟಿಷನ್ ಇಲ್ಲಿ ತುಂಬ ಇದೆ, ಎಸ್ ಟಿದವ್ರದ್ದು ಕಾಂಪಿಟಿಷನ್ ಜಾಸ್ತಿ ಇದೆ. ಸೊ ಬರೀ ಸೆವೆಂಟಿ ಟೂ ಇದ್ದದ್ದು ಇಲ್ಲಿ ಕಟ್ ಆಫ್ ನೋಡ್ರಿ ಏಯ್ಟಿ ತ್ರೀಗೆ ನಿಂತಿದೆ. ಅಂದರೆ ಏನು, ಹುಡುಗರು ತುಂಬ ಇದ್ದಾರೆ, ಅವ್ರನ್ನ ಹೊರಗೆ ಹಾಕ್ಬೇಕಾದ್ರೆ ಕಟ್ ಆಫ್ ಇಲ್ಲಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಸೊ ಫೈನಲ್ ಕಟ್ ಆಫ್ದಲ್ಲಿ ನಿಮಗೆ ಲಾಸ್ಟ್ ಟೈಮ್ ಥರ ಇಪ್ಪತ್ತು ಮಾರ್ಕ್ಸ್ ಏರಿಕೆ ಆಗಂಗಿಲ್ಲ. ಯಾಕಂದರೆ ಒಂದು ಹುದ್ದೆಗಳು ಜಾಸ್ತಿ ಇದ್ದಾವೆ ಮತ್ತು ಪೇಪರ್ ಲೆವೆಲ್ ಚೆನ್ನಾಗಿತ್ತು ಈ ಸರ್ತಿ, ಟಫ್ ಇತ್ತು. ಸೊ ಅಷ್ಟು ಇನ್ಕ್ರೀಸ್ ಆಗಲ್ಲ. ಸೊ ನೀವು ಸರಾಸರಿ ಹೇಳಬೇಕಂದ್ರೆ ನಿಮಗೆ ಇಲ್ಲಿಂದ ಕಟ್ ಆಫ್ ನೀವು ಲಾಸ್ಟ್ ಟೈಮ್ ನಿಮಗೆ ಇಪ್ಪತ್ತು ಮಾರ್ಕ್ಸ್ ಜಾಸ್ತಿ ಆಗಿದೆ ಅಂದರೆ ಈ ಸರ್ತಿ ಅಂದಾಜು ಹಿಡ್ಕೊಂಡು ಹೋಗ್ರಿ, ಎಂಟರಿಂದ ಹತ್ತು ಮಾರ್ಕ್ಸ್ ಜಾಸ್ತಿ ತರಬೇಕು ನೀವು. Okay, eight marks to ten marks ನೀವು ಜಾಸ್ತಿ ತರಬೇಕು. ಓಕೆ, ನಾನು ಹಿಡ್ಕೋತೀನಿ ಈಗ ಸೆವೆಂಟಿ ಸೆವೆನ್ ಇದೆಯಲ್ಲ, ಸೆವೆಂಟಿ ಸೆವೆನ್ ನಿಮಗಿದ್ದಾಗ ಟೆನ್ ಮಾರ್ಕ್ಸ್ ಅಂದರೆ eighty seven, eighty seven plus two. ಇವಾಗ ಲಾಸ್ಟ್ ಟೈಮ್ ಹದಿನೆಂಟು ಮಾರ್ಕ್ಸ್ ಇತ್ತು ಜಾಸ್ತಿ, ಇವಾಗ ಮಿನಿಮಮ್ ನೀವು ಆರು ಮಾರ್ಕ್ಸ್ ಕಡಿಮೆ ಆಗಿದೆ ಲಾಸ್ಟ್ ಟೈಮ್ಗಿಂತ ಆರು ಮಾರ್ಕ್ಸ್ ಏಳು ಮಾರ್ಕ್ಸ್ ಅಂದರೆ ಹನ್ನೆರಡು ಮಾರ್ಕ್ಸ್ ಸೇಫ್ ಝೋನ್. ಹನ್ನೆರಡು ಮಾರ್ಕ್ಸ್ ಪ್ಲಸ್ ಮಾಡ್ಕೋತೀನಿ, ಆರು ಮಾರ್ಕ್ಸ್ ಕಡಿಮೆ ಮಾಡಬೇಕು. ಓಕೆ, ಸಿಕ್ಸ್ ಮಾರ್ಕ್ಸ್ ಕಡಿಮೆ ಮಾಡ್ತೀನಿ, ಯಾಕಂದರೆ ಎಲ್ಲದ್ರಾಗ ಸೆವೆನ್ ಸೆವೆನ್ ಮಾರ್ಕ್ಸ್ ಕಡಿಮೆ ಆಗಿದೆ ಹೋದ ವರ್ಷಕ್ಕಿಂತನೂ ಈ ವರ್ಷಕ್ಕಿಂತನೂ. ಆದರೆ ಹುದ್ದೆಗಳು ಜಾಸ್ತಿ ಇದ್ದಾವೆ. ಸೊ ಇದನ್ನು ಸೇಫ್ ಅನ್ಕೋರತೀನಿ, ಸೇಫ್ ಅನ್ಕೋರತೀನಿ ಅಂದರೆ ಹತ್ತು ಮಾರ್ಕ್ಸ್ ಹಿಡ್ಕೋರಿ. ಸೊ ಆಲ್ಮೋಸ್ಟ್ ನಿಮಗಿಲ್ಲಿ ಸೆವೆಂಟಿ ಸೆವೆನ್ ಇದ್ದರೆ ನೈಂಟಿ ಪ್ಲಸ್ ಬಂದರೆ ಸಾಕು. ನೈಂಟಿ ಇರಲಿ ನೈಂಟಿ ಪ್ಲಸ್ ಇರಲಿ, ಡೆಫಿನೆಟ್ಲಿ ನೀವು ಬಿಂದಾಸ್ ಆಗಿರಲಿ, ಬಟ್ ಗ್ಯಾರಂಟಿ ನಿಮಗೆ ಜಾಯ್ನಿಂಗ್ ಲೆಟರ್ ಬಂದೇ ಬರುತ್ತೆ. ಸೊ ನಿಮ್ಗೆ ಯಾವುದಾದ್ರೂ ಒಂದು ಪೋಸ್ಟ್ ಸಿಕ್ಕೇ ಸಿಗುತ್ತೆ. Okay, so seventy one E O B C ಇದ್ದವ್ರಿಗೆ ಡೆಫಿನೆಟ್ಲಿ ಏಯ್ಟಿ ಬರ್ ಸಾಕು. ಸಿಕ್ಸ್ಟಿ ಫೈವ್ ಇದ್ದವ್ರಿಗೂ ಎಂಟರಿಂದ ಹತ್ತು ಮಾರ್ಕ್ಸ್. ಓಕೆ, ಎಂಟರಿಂದ ಹತ್ತು ಮಾರ್ಕ್ಸ್ ಜಾಸ್ತಿ ಬರಬೇಕು. ನಾನು ಸೇಫಾಗಿ ಹೇಳ್ತಾ ಇದ್ದೀನಿ, ಸೊ ಸೇಫಾಗಿ ಅಂತ ಇದ್ದೀನಿ. ಸಿಕ್ಸ್ಟಿ ಫೈವ್ ಇತ್ತಂದರೆ ಒಂದು seventy five to seventy seven marks final ಆಗಿ ಬತ್ತ ನಿಮ್ಮದು ಇಷ್ಟು ಮಾರ್ಕ್ಸ್ ಇದೆ ಅಂದರೆ ನಿಮಗೆ ಸೇಫ್ ಆಗಿದ್ದೀರಿ. ಓಕೆ, ಸೇಫ್ ಆಗಿದ್ದೀರಿ ನೀವು. ಏಯ್ಟಿ ತ್ರೀ ಅಂದರೆ ಇಲ್ಲಿ ಎಕ್ಸಾಕ್ಟ್ಲಿ ನಿಮಗೆ at least ninety five plus marks ಬರಲೇಬೇಕು. ಎಸ್ ಟಿದವ್ರಿಗೆ ಕಾಂಪಿಟೇಷನ್ ತುಂಬ ಇದೆ. ಇಲ್ಲಿ ಸಿಕ್ಸ್ಟಿ ಫೈವ್ ಇದೆ ಅಂದರೆ ಡೆಫಿನೆಟ್ಲಿ ಸೆವೆಂಟಿ ಸೆವೆನ್ ಮಾರ್ಕ್ಸ್ ಇರಬೇಕು. ಟ್ವೆಲ್ವ್ ಮಾರ್ಕ್ಸ್ ನೀವು ಸೇಫ್ ಇಟ್ಕೋರಿ. ಓಕೆ, ಆದರೆ ಏಯ್ಟ್ ಮಾರ್ಕ್ಸ್ದಿಂದ ಟೆನ್ ಮಾರ್ಕ್ಸ್ ಇದ್ದವರು ರೇಸ್ದಾಗ ಇದೀರಿ ನೀವು. ಓಕೆ, ನಂದೇ ಫೈನಲ್ ಅಂತ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇರೋದು ಹನ್ನೆರಡು ಮಾರ್ಕ್ಸ್ ನೀವು ಪ್ಲಸ್ ಇಟ್ಕೊಂಡ್ಬಿಟ್ರೆ ಅಂದರೆ ನೀವು ಸೇಫ್ ಝೋನ್ ಇದ್ದೀರಿ, ಖಂಡಿತವಾಗ್ಲೂ ನಿಮ್ಗೆ ಜಾಬ್ ಸಿಕ್ಕೇ ಸಿಗುತ್ತೆ ಅಂತ ನೆನಪಿಟ್ಕೋರಿ. ಸೊ ಏನಾಗುತ್ತೆ, final cut off ninety plus ಅನ್ಕೋರಿ. One sixty ಒಳಗೆ ನೈಂಟಿ ಮಾರ್ಕ್ಸ್ ಎರಡು ಸಾವಿರ ಇಪ್ಪತ್ತಾರದಲ್ಲಿ ಬರೆಯುವಂಥವ್ರು ಅಭ್ಯರ್ಥಿಗಳು ನೋಡ್ರಿ, ಕಟ್ ಆಫ್ ನಿಮ್ಮದು ಇದಕ್ಕಿಂತ ಜಾಸ್ತಿನೇ ಹೋಗುತ್ತೆ. Ninety five cut off safe ಆಗಿ ಅನ್ಕೋರಿ ನೀವು. ಇವಾಗ ಬರಿತಾ ಇರೋ ಈ ವರ್ಷ ಯಾರು ಬರಿತೀರಲ್ಲ, ನೈಂಟಿ ಫೈವ್ ಮಾರ್ಕ್ಸ್ ನೀವು ಟಾರ್ಗೆಟ್ ಇಟ್ಕೊಳ್ಳೇಬೇಕು. ಓಕೆ, ಕಟ್ ಆಫ್ ಯಾಕಂದರೆ ವೇಕೆನ್ಸಿನೂ ತುಂಬ ಇರುತ್ತೆ, ಕಾಂಪಿಟಿಷನು ತುಂಬ ಇರುತ್ತೆ. ಸೊ ಲಾಸ್ಟ್ ಟೈಮ್ ಥರ ಕಾಂಪಿಟಿಷನ್ ಇರಲ್ಲ. ಸೊ ಮಿನಿಮಮ್ ನೈಂಟಿ ಫೈವ್ ಮಾತ್ರ ಬರಲೇಬೇಕು. ಕಲರ್ ಕಾಣಿಸ್ತಾ ಇಲ್ಲ, ಒಂದೇ ಸೆಕೆಂಡ್.
ಸೊ ಎಲ್ಲರದು ಕ್ಯಾಟಗರಿ ವೈಸ್ ಇಷ್ಟು ಮಾರ್ಕ್ಸ್ ನಿಮಗೆ ಇದೆ ಅಂದರೆ ನೀವು ಇವಾಗ ಸೇಫ್ ಝೋನ್ದಾಗಿದ್ದೀರಿ, ಡೆಫಿನೆಟ್ಲಿ ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ನೆನಪಿಟ್ಕೋರಿ. ಟೂ ತೌಸಂಡ್ ಟ್ವೆಂಟಿ ಫೈವ್ದವರು ಮುಂದಿನ ವರ್ಷ ಈ ವರ್ಷ ಬರ್ತಾ ಇರೋ ಎಕ್ಸಾಮ್ ಅಭ್ಯರ್ಥಿಗಳಿಗೂ ನೆನಪು ಹೇಳ್ತಾ ಇದ್ದೀನಿ, ಮಿನಿಮಮ್ ನೀವು ಟಾರ್ಗೆಟ್ ಇಟ್ಕೋರಿ ನೈಂಟಿ ಫೈವ್ ಪ್ಲಸ್ ಬರಲೇಬೇಕು, ನೈಂಟಿ ಫೈವ್ ಪ್ಲಸ್ ಬರಲೇಬೇಕು. ಓಕೆ, ಸೊ ಇವಾಗ ರಿಸಲ್ಟ್ ಡೇಟ್ ಆಲ್ರೆಡಿ ಗೊತ್ತಿದೆ. S S C G D ಅವರು ತುಂಬ ಹುಡುಗರು ಗೊತ್ತಿದೆ. ಸಿ ಐ ಎಸ್ ಎಫ್ದವರು ಟ್ರೈನಿಂಗ್ ಕ್ಯಾಲೆಂಡರ್ ಬಿಟ್ಟಿದ್ದಾಗ ಆಲ್ರೆಡಿ ಹತ್ರ ಡೇಟ್ ಮೆನ್ಷನ್ ಮಾಡಿದ್ರು ಅವರು. ಏನು ಡೇಟ್ ಮೆನ್ಷನ್ ಮಾಡಿದ್ರು, ಅವ್ರದ್ದು ಏನು ಫಸ್ಟ್ ಮೇಲ್ ಬ್ಯಾಚ್ ಇದೆ S S C G D constable batch ಜನವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಸ್ಟಾರ್ಟ್ ಹಾಕೋದಿದೆ. ಇನ್ ಕೇಸ್ ಈ ಡೇಟ್ ಅವ್ರು ಬಿಟ್ಟಿರೋದಂಥದ್ದು ನೋಟಿಫಿಕೇಷನ್ದಲ್ಲಿ ಇದೆ. ಇದು ಅವ್ರು ಏನು ನೋಟಿಸ್ ಬಿಟ್ಟಿದ್ರು ಅದ್ರ ಡಿ ಐ ಜಿ ನ್ಯೂ ಡೆಲ್ಲಿದಿಂದ ಸೈನ್ ಮಾಡಿರೋದಿದೆ, ಅದನ್ನ ನೋಡ್ಬೋದು ನೀವು <coughs> ನೆಟ್ಟಲ್ಲಿ. ಸೊ ಎಕ್ಸಾಕ್ಟ್ಲಿ ಈ ಡೇಟಿಗೆ ಅವ್ರು ಟ್ರೈನಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ದಿವಸ ಮುಂಚೆನೇ ಅವರು ರಿಸಲ್ಟ್ ಬಿಟ್ಟಿರಬೇಕು. ಸೊ ಥರ್ಟಿ ಒನ್ ಡಿಸೆಂಬರ್ ಒಳಗಡೆ ನಿಮಗೆ ರಿಸಲ್ಟ್ ಬಂದೇ ಬರುತ್ತೆ. ಓಕೆ, ಸೊ ನಿಮ್ಗೆ ಜಾಯ್ನಿಂಗ್ ಲೆಟರ್ ಆಯಿತು, ನಿಮಗೆ ಇಮೇಲ್ ವೈಗಾಗಲೂ ನಿಮಗೆ ಗ್ಯಾರಂಟಿ ಗೊತ್ತಾಗೇ ಬಿಡ್ತೈತಿ. So two thousand twenty five all all the best ಎಲ್ಲರಿಗೂ. ಸೊ ಇವಾಗ ಬರಿತಾ ಇರೋ ಹುಡುಗರಿಗೆ ನಾನು ಎದನ್ನೇ ಹೇಳೋದು, ಇವಾಗ ನಿಮಗೆ ನೀವು ಟಾರ್ಗೆಟ್ ಇಟ್ಟಿರ್ಬೇಕಾಗಿರೋದು ಮಿನಿಮಮ್ ನೈಂಟಿ ಫೈವ್ ಮಾರ್ಕ್ಸ್ ಬರಲೇಬೇಕು. ಓಕೆ, ಸೊ ನೀವು ಅದಕ್ಕೆ ನಾನು ಸ್ವತಃ ಯೂಟ್ಯೂಬಲ್ಲಿ ಮ್ಯಾರಥಾನ್ ಕ್ಲಾಸ್ ಒಂದೇ ಟೈಮಲ್ಲಿ ಮೂರು ತಾಸು ಕಂಟಿನ್ಯೂಸ್ ಕ್ಲಾಸ್ ತೊಗೊಂಡಿದ್ದೀನಿ. Okay, R R B group ಡಿಗೋಸ್ಕರ ಮತ್ತು ಸಿ ಜಿ ಎಲ್ಗೋಸ್ಕರ S S C C H S L exam ಬರೆಯುವಾಗ ಹುಡುಗರಿಗೆ ಸಿ ಜಿ ಎಲ್ ಪೇಪರ್ಸ್ಗಳು ಸಾಲ್ವ್ ಮಾಡಿದೆ. ಯಾಕಂದರೆ ಪೇಪರ್ ಆ ಲೆವೆಲ್ ಟಫ್ ತಂಬಂದಿದ್ರು, ಸಿ ಜಿ ಎಲ್ದಿಂದ ಕ್ವಶನ್ಸ್ಗಳು ರಿಪೀಟ್ ಆಗ್ತಾಯಿದ್ದು. ಜಿ ಡಿದು ಅದೇ ಥರ ಕಂಡೀಷನ್ ಬರುತ್ತೆ. ಜಿ ಡಿ ಆಯಿತು, ಸಿ ಎಚ್ ಎಸ್ ಎಲ್ ಆಯಿತು, ಸಿ ಜಿ ಎಲ್ ಆಯಿತು, ಅವ್ರು ಏನೂ ನೋಡಲ್ಲ, ಕ್ವಶನ್ ಕಾನ್ಸೆಪ್ಟ್ ಈಸಿ ಇಟ್ಟಿರ್ತಾರೆ, ಕ್ಯಾಲ್ಕುಲೇಷನ್ ಟಫ್ ಮಾಡ್ತಾರೆ. ಸೊ ನಿಮಗೋಸ್ಕರ ನಾನು ಡೈಲಿ ಪ್ರಾಕ್ಟೀಸ್ ಸೆಟ್ ಮತ್ತು ಮ್ಯಾರಥಾನ್ ಕ್ಲಾಸಸ್ ತೊಗೊಂಬರ್ತೀನಿ. ನೀವು ಎಲ್ಲೂ ಬೇರೆ ಕಡೆ ಯಾವುದು ಕೋರ್ಸ್ ಮಾಡೋದು ಬೇಕಾಗಿಲ್ಲ, ನಾ ಮಾಡಿಸಿರೋ ಅಂಥ ಕ್ವಶನ್ಸ್ಗಳು ಅಷ್ಟು ಮಾಡಿದರೆ ಸಾಕು, ನಾನು ಹತ್ರ ಗ್ಯಾರಂಟಿ ನಾನು ಕೊಡ್ತೀನಿ. ಓಕೆ, ಎದಕ್ಕೆ ನಾನು ಅದು ಗ್ಯಾರಂಟಿ ಕೊಡ್ತಾ ಇದ್ದೀನಿ ಅಂದರೆ, ನನ್ನ ಬಗ್ಗೆ ನೀವು ಹೇಳಬೇಕಾದ್ರೆ S S C C G L ಎರಡು ಸಾವಿರ ಇಪ್ಪತ್ತರಲ್ಲಿ ನಾನು ಸಿ ಜಿ ಎಲ್ ಎಕ್ಸಾಮ್ದಲ್ಲಿ okay all the tier list one list two statistical ಬರುತ್ತೆ, ಲಿಸ್ಟ್ ತ್ರೀ ಎರಡೂದ್ರಲ್ಲಿ ನಾನು ಕ್ವಾಲಿಫೈ ಮಾಡಿದ್ದೀನಿ, ಕ್ರ್ಯಾಕ್ ಮಾಡಿದ್ದೀನಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಂಡಿದ್ದೀನಿ. C G L exam S S C C G L exam ಎರಡು ಸಾವಿರ ಇಪ್ಪತ್ತರದ್ದು ಟ್ವೆಂಟಿ ಟ್ವೆಂಟಿ ಟೂದಾಗ ಕಂಡಕ್ಟ್ ಆಗಿತ್ತು. ಎರಡು ವರ್ಷ ಲೇಟ್ ನಡೀತಾ ಇತ್ತು ಅದು ಕೋವಿಡ್ಗೋಸ್ಕರ. ಸೊ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಕೊಟ್ಟಿದ್ದೆ ನಾನು ಆ್ಯಕ್ಚುಲಿ ಎಕ್ಸಾಮ್ ಅದನ್ನು. ಎರಡು ಸಾವಿರ ಇಪ್ಪತ್ತೆರಡು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ರಿಸಲ್ಟ್ ಬಂದಿತ್ತು. ಸೊ ಆ ಟೈಮಲ್ಲಿ ಪೇಪರ್ ಹೆಂಗಿರ್ತಿತ್ತು ಅಂದರೆ, ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಟೈರ್ ಟೂ ಅಲ್ಲಿ ಇಂಗ್ಲೀಷ್ ಮತ್ತು maths hundred questions hundred questions ಬರ್ತಿದ್ವು. ಒನ್ ಟ್ವೆಂಟಿ ಮಿನಿಟ್ಸ್ ಅಂದರೆ ಎರಡು ತಾಸಲ್ಲಿ ನೀವು ಹಂಡ್ರೆಡ್ ಕ್ವಶನ್ಸ್ ಮಾಡಬೇಕು. ಸೊ ನಾವು ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಹಿಂಡ್ ಹಾಕಿ ಜ್ಯೂಸ್ ಥರ ಕುಡ್ದಾಕ್ಬಿಟ್ಟಿದ್ವಿ, ಆ ಥರ ಪ್ರಾಕ್ಟೀಸ್ ಮಾಡ್ತಿದ್ವಿ ನಾವು. ಸೊ ಅದೇ ನಮ್ಮ ಎಕ್ಸ್ಪೀರಿಯನ್ಸ್ದಿಂದ ನಾನು S S C C G L exam, ನೀವು ಈ ಥರ ಪಿ ಡಿ ಎಫ್ ನಿಮಗೆ ಆನ್ಲೈನು ಸಿಗುತ್ತೆ. ಅದರಲ್ಲಿ list of candidates qualified for the document verification for the post of assistant audit officer. Assistant audit officer highest level post ಇರೋದು, ಅದಕ್ಕೆ ನೀವು ಕ್ವಾಲಿಫೈ ಇದ್ದೀರ ಅಂದರೆ ಬೇರೆ ಎಲ್ಲ ಇನ್ಸ್ಪೆಕ್ಟರ್ ಪೋಸ್ಟ್ಗೂ ನೀವು ಕ್ವಾಲಿಫೈ ಇದ್ದಾರೆ. ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಂತ ಇದ್ದೀನಿ ನಾನು. ಡಾಕ್ಯುಮೆಂಟ್ ವೆರಿಫಿಕೇಷನ್ ಯಾವಾಗ ಕರೀತಾರೆ? ಕೊನೆಗಾಗಿ ಲಾಸ್ಟ್ಗಾಗಿ ಯಾರ್ಯಾರು ಸೆಲೆ ಸೆಲೆಕ್ಷನ್ ಆಗಬೇಕು ಅವ್ರದ್ದಷ್ಟೇ ಕರೀತಾರೆ ಅವರು. ಓಕೆ, ಸೊ ಅದರಲ್ಲಿ ನೀವು ನೋಡ್ಬೋದು ನಂದು ಬಿ ಕೆ ಅಜಯ್ ಅಂತ ಹೆಸರಿದೆ. ಸೊ ಸುಮಾರಾಗಿ ಎಕ್ಸಾಮ್ಸ್ಗಳು ನಾನು ಹೇಳ್ತಿರ್ತೀನಿ. I B exam interview attend ಆಗಿದ್ದೀನಿ, R R B N T P C ಎಕ್ಸಾಮ್ದು ನಾನು ನಿಮ್ಗೆ ತೋರಿಸಿದ್ದೀನಿ ಆಲ್ರೆಡಿ. ಸೊ ನಮಗೆ ಗೊತ್ತಿದೆ, ಇವಾಗ ಯಾವುದೋ ಒಂದು ನೀವು ಟೀಮ್ ನೋಡ್ರಿ, ಕೋಚ್ ಯಾರನ್ನ ಸೆಲೆಕ್ಟ್ ಮಾಡ್ತಾರೆ, ಅವ್ರ ಕೋಚ್ ಯಾರು ಆಡಿದ್ದಾರೆ, ಆ ಫೀಲ್ಡಲ್ಲಿ ಒಬ್ಬ ಸಾಧನೆ ಮಾಡಿದ್ದಾನೆ, ಅವ್ನಿಗೆ ಗೊತ್ತಿದೆ ಏನು ಕಂಡೀಷನ್ ಇರುತ್ತೆ, ಏನು ಸಿಚುವೇಶನ್ ಇರುತ್ತೆ, ಯಾವ ಪ್ಲೇಯರ್ದು ಏನು ಸ್ಟ್ರಾಂಗ್ ಪಾಯಿಂಟ್ ಇದೆ, ಯಾವ ಪ್ಲೇಯರ್ದು ಏನು ವೀಕ್ ಪಾಯಿಂಟ್ ಇದೆ ಗೊತ್ತಾದಾಗೆ ನಾವು ಆ ಪ್ಲೇಯರ್ಸ್ನ ಟ್ರೈನ್ ಮಾಡ್ಬೋದು. ಸುಮಾರು ಅದಾವೆ ಇವಾಗ ಗೊತ್ತಿಲ್ಲ ಅವ್ರು ಎಸ್ ಎಸ್ ಸಿ ಎಕ್ಸಾಮ್ ಬರ್ದಾರೋ ಇಲ್ಲೋ ಗೊತ್ತಿಲ್ಲ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಸ್ ಎಸ್ ಸಿ ಎಕ್ಸಾಮ್ ಬರೆಯೋದೇ ಬೇರೆ, ಎಕ್ಸಾಮ್ ಕೊಡೋದೇ ಬೇರೆ ಆಗುತ್ತೆ, ನೀವು ಮನೇಲಿ ಕುತ್ಕೊಂಡು ಮಾಡೋದೇ ಬೇರೆ ಆಗುತ್ತೆ. ಎಕ್ಸಾಮ್ ಡೇ ಯಾರ್ಯಾರು ನೀವು ಇದನ್ನ ಒಪ್ಕೋತೀರಾ, ನಂಗೆ ಥಂಬ್ ಕೊಡ್ರಿ, ಇಲ್ಲಿ ಲೈಕ್ ಕೊಡ್ರಿ, ಕಮೆಂಟ್ಸ್ ಕೊಡ್ರಿ. ಎಕ್ಸಾಮ್ ಹಾಲಲ್ಲಿ ಡೆಸ್ಕ್ಟಾಪ್ ಮುಂದೆ ಕುತ್ಕೊಂಡು ಒಂದು ತಾಸು ನೀವು ಎಕ್ಸಾಮ್ ಹಾಲಲ್ಲಿ ಕುತ್ಕೋತೀರಲ್ಲ, ಆನ್ಲೈನ್ ಎಕ್ಸಾಮ್ ಮುಂದೆ, ಮೇಯ್ನ್ ಎಕ್ಸಾಮ್, ಅವಾಗಿನ ಸಿಚುವೇಶನ್ ಬೇರೆ ಇರುತ್ತೆ, ಮೆಂಟಾಲಿಟಿ ಬೇರೆ ಇರುತ್ತೆ. ಅದಕ್ಕಿಂತ ಮುಂಚಿನ ದಿನಾನೇ ನೀವು ಮನೆಯಲ್ಲಿ ಕುತ್ಕೊಂಡು ಏನು ಎಕ್ಸಾಮ್ ಬರೀತಿರ್ತೀರ, ಪ್ರಾಕ್ಟೀಸ್ ಮಾಡ್ತೀರಾ, ಅದು ಮೆಂಟಾಲಿಟಿನೇ ಬೇರೆ ಇರುತ್ತೆ. ಅದು ಹೆಂಗೆ ಚೇಂಜ್ ಆಗುತ್ತೆ ಏನಂತ ಅದನ್ನ ಕೊಟ್ಟಿರೋರ್ಗೆ ಗೊತ್ತದು, ಎಕ್ಸ್ಪೀರಿಯನ್ಸೇ ಗೊತ್ತಾಗುತ್ತೆ. ನೀವು ಎಷ್ಟು ಬೇಕಾದ್ರೆ ಓದಿದ್ರೆ ನಿಮ್ದು ಏನು ವೀಕ್ನೆಸ್ ಇದೆ ಅದು ನಂಗೆ ಕಂಡುಹಿಡಿಬೋದು. ಸೊ ಆ ಥರ ಎಕ್ಸ್ಪೀರಿಯನ್ಸ್ ಇದ್ದಕ್ಕಸಿನ ಹೇಳ್ತಾ ಇದ್ದೀನಿ ನಾನು. ಸೊ ನಿಮಗೆ ನಾವು ವೀಡಿಯೋನ ಡೈಲಿಯಾಗಿ ಅಪ್ಲೋಡ್ ಮಾಡ್ತಿರ್ತೀನಿ, ಅದನ್ನು ಫಾಲೋ ಮಾಡಿರಿ. ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್ ಇರುವಂಥ ಕ್ವಶನ್ಸ್ಗಳು ತೊಗೊಂಬರ್ತೀನಿ ನಾನು. ಟೂ the point hit ಮಾಡ್ಬೇಕು ನಾವು. ಇರೋರು ಎರಡು ತಿಂಗಳ ಮೂರು ತಿಂಗಳ ಇದೆ ಅಂದರೆ ಗ್ಯಾರಂಟಿ. ಸೊ ನಾವು S S C G D ಬೆಳಗಾವಿಯಲ್ಲಿ ನಿಯರ್ ಬೈ ಯಾರು ಇರಲಿ, ನಮ್ಮ ಹಾಸ್ಟೆಲು ಇದೆ, ಪಿ ಜಿನೂ ಇದೆ. ಜಿ ಡಿ ನಾನು ಗ್ಯಾರಂಟಿ ಬ್ಯಾಚ್ ನವದಿಶಾ ವತಿಯಿಂದ ಗ್ಯಾರಂಟಿ ಬ್ಯಾಚ್ಗಳು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಟೈಮ್ ಇಲ್ಲ, ಎಂಟು ಡಿಸೆಂಬರ್. ಓಕೆ, ಇನ್ನೇನು ಎರಡು ದಿವಸ ಆಲ್ರೆಡಿ ಅಡ್ಮಿಷನ್ಸ್. ಸೊ ಎಲ್ಲರಿಗೂ ಅಡ್ಮಿಷನ್ಸ್ ಕೊಡಲ್ಲ ನಾವು, ಓನ್ಲಿ ಟಾಪ್ ಫಿಫ್ಟಿ ಹುಡುಗರು ಕೊಡ್ತಾ ಇದ್ದೀವಿ ವಿತ್ ಮಿನಿಮಮ್ ಪ್ರೈಸ್. ಇಡೀ ಮಾರ್ಕೆಟಲ್ಲಿ ಏನು ಪ್ರೈಸ್ ಇದೆ, ನೀವು ಬೇರೆ ಕಡೆ ವಿಚಾರ ಮಾಡಿದ್ಕಿಂತನೂ ನಾವು ಕಡಿಮೆ ಪ್ರೈಸಲ್ಲಿ ಕೊಡ್ತಾ ಇದ್ದೀವಿ, ಆಫರ್ ಪ್ರೈಸ್. ಓಕೆ, ಎದಕ್ಕಂದರೆ ನಮಗೆ ಗ್ಯಾರಂಟಿ ರಿಸಲ್ಟ್ ಬೇಕು. ಗ್ಯಾರಂಟಿ ನಾವು ಕೊಡ್ತೀವಿ, ಗೆಲುವು ನಿಮ್ಮದೇ ಇದ್ದೇ ಇರಬೇಕು. ಆ ನಮ್ಮ ಭರವಸೆ ಎದಕ್ಕಿದೆ ಅಂದರೆ ಸ್ವತಃ ನಾವು ಎಕ್ಸಾಮ್ ಕ್ರ್ಯಾಕ್ ಮಾಡಿ ಬಂದಿರೋದು. ನಮ್ಮ ಪ್ರವೀಣ್ ಸರ್ ಇದ್ದಾರೆ, ಪ್ರವೀಣ್ ಸರ್ ನೇತೃತ್ವ ಅವರು S B I P O ಇದ್ದಾರೆ, ex S B I P O manager, S B I manager ಇದ್ದರು ಅವರು. ಸೊ ಲಾಸ್ಟ್ ಟೆನ್ ಇಯರ್ಸಿಂದ ಅವರು ಈ ಫೀಲ್ಡಲ್ಲಿದ್ದಾರೆ. ನಾವು ಸ್ವತಃ ನಂದು ಹೇಳಿದ್ದೀನಿ ನಿಮಗೆ, ಓಕೆ, ನೀವು ನೋಡ್ಬೋದು. ಸೊ ಈ ಥರ ನಾವು ಎಕ್ಸ್ಪೀರಿಯನ್ಸ್ ಇರುವಂಥ ಬ್ಯಾಚ್ ಟ್ರೈನರ್ಸ್ಗಳು ಇಟ್ಕೋತೀವಿ. ವೆಲ್ ಕ್ವಾಲಿಫೈಡ್ ಟ್ರೈನರ್ಸ್ ಇದ್ದಾರೆ. ನಿಮಗೆ ಯಾವ ಥರ ಹೆಲ್ಪ್ ಬೇಕು ಎಲ್ಲ ಥರ ಹೆಲ್ಪ್ ಮಾಡಿ ನಿಮಗೆ ನಿಮ್ಮ ಗುರಿ ಮುಟ್ಟಿಸುವಂಥ ಜವಾಬ್ದಾರಿ ನಾವು ತೊಗೊಂಡು ಮಾಡ್ತೀವಿ. ಓಕೆ, ಸೊ ಫಿಸಿಕಲ್ ಮತ್ತು ರಿಟರ್ನ್ ಎರಡು ಥ್ರೂ ಕೋಚಿಂಗ್ ನಾವು ಕೊಡ್ತಾ ಇದ್ದೀವಿ. ಸೊ ತುಂಬಾ ಡಿಸ್ಕೌಂಟೆಡ್ ಪ್ರೈಸಲ್ಲಿ ಇದೆ. ಸೊ ಯಾರಿಗಾದರೂ ಇನ್ ಕೇಸ್ ನಿಮಗೆ ಬೇಕಿತ್ತಂದರೆ ನಾನು ಆಲ್ರೆಡಿ ಹೇಳಿದ್ದೀನಿ ನಂಬರ್, ನವದಿಶಾ ಕೋಚಿಂಗ್ ಕ್ಲಾಸ್ ಅಂತ ಸರ್ಚ್ ಮಾಡಿರಿ, ನಿಮಗೆ ಅದ್ರಲ್ಲಿ ನಂಬರ್ ಸಿಗುತ್ತೆ. ಓಕೆ, ಸೊ you can ಬೇರೆ ಯಾವ್ದಾದ್ರು ವೀಡಿಯೋ ನೋಡ್ರಿ, ಅದಾಗೂ ನಂಬರ್ ಈ ಥರ ನಂಬರ್ ಹಾಕಿಲ್ಲ ಅನ್ಕೋತೀನಿ. Okay fine. So contact number ಇಲ್ಲ ಇದರಲ್ಲಿ. ಸೊ ನವದಿಶಾ ಕೋಚಿಂಗ್ ಕ್ಲಾಸ್ ಬೆಳಗಾವಿ ಬಂದು ಭೇಟಿ ಆಗ್ರಿ, ಕ್ಲಾಸಸ್ ನೋಡ್ರಿ, ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ ಕ್ಲಾಸಸ್ ಇರುತ್ತೆ. ಸೊ ಇದೇ ಥರ ನಾವು ಕಂಟಿನ್ಯೂ ಮಾಡ್ತೀವಿ. ಮತ್ತು ನಾನು ಕ್ಲಾಸಸ್ ತೊಗೊಂಬರ್ತೀನಿ, ಡೈಲಿ ಪ್ರಾ ಕ್ಲಾಸಸ್ ನೋಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ. ಓಕೆ, ಸೊ ಇಷ್ಟೇ ಹೇಳಬೇಕಾಗಿತ್ತು. ಏನಾದರೂ ಡೌಟ್ ಇದ್ದರೆ ಯಾ ಟ್ವೆಂಟಿ ಸಿಕ್ಸ್ ಕಟ್ ಆಫ್ ಅದನ್ನೇ ಹೇಳ್ತಾ ಇರೋದು ನಾನು ಇವಾಗ. ಮಿನಿಮಮ್ ನೀವು ನೈಂಟಿ ಫೈವ್ ಪ್ಲಸ್ ಟಾರ್ಗೆಟ್ ಇಟ್ಕೋರಿ, ಅಂದರೆ ಹಂಡ್ರೆಡ್ ಬರಲೇಬೇಕು. ಹಂಡ್ರೆಡ್ ಇಲ್ಲ ಹಂಡ್ರೆಡ್ ಆ್ಯಂಡ್ ಟೆನ್ ಇಟ್ಕೋಬೇಕು. ಕಟ್ ಆಫ್ ಅಂದರೆ ನಮಗೆ ಮ್ಯಾಕ್ಸಿಮಮ್ ಹಂಡ್ರೆಡ್ ಆ್ಯಂಡ್ ಟೆನ್ ಇಟ್ಕೊಂಡ್ಬಿಡ್ರಿ. ಹುಡುಗರ್ದು ಏನು ಕಾಂಪಿಟೇಷನ್ ಇದೆ, ಏನು ಮೆಂಟಾಲಿಟಿ ಇದೆ, ಏನೂ ಹೇಳಕ್ಕೆ ಬರಂಗಿಲ್ಲ. ಜನರಲ್ದವ್ರು ಇದೇನಂದರೆ ನೀವು ಹತ್ತು ಮಾರ್ಕ್ಸ್ ಹೈಯರ್ ಕಟ್ ಆಫ್ದಾಗ ಇಟ್ಕೋರಿ. ಇನ್ ಕೇಸ್ ನಾನು ನಿಮಗೆ ಇವಾಗ ನೈಂಟಿ ಫೈವ್ ಪ್ಲಸ್ ಅಂದರೆ ಗ್ಯಾರಂಟಿ ಜಾಬ್ ಸಿಗುತ್ತೆ ಅಂತ ಇದ್ದೀನಿ ಅಂದರೆ ನೀವು ನೂರ ಹತ್ತು ಕಟ್ ಆಫ್ ಇಟ್ಕೋಬೇಕು. ಟೆನ್ ಮಾರ್ಕ್ಸ್ ಫಿಫ್ಟೀನ್ ಮಾರ್ಕ್ಸ್ ಹೆಚ್ಚು ಇಟ್ಕೊಂಡು ಕಸಿನ ಓದ್ಕೋರಿ. ಮಿನಿಮಮ್ ಕಣ್ಣು ಮುಚ್ಕೊಂಡು ನಿಮಗೆ ಜಾಬ್ ಸಿಕ್ಕೇ ಸಿಗುತ್ತೆ. ಅದ್ರಾಗ ನಿಮಗೆ ಇಂಗ್ಲೀಷು ಏನು ಓದೋದಿರದೆ ಒನ್ ಏಯ್ಟಿ ಮಾರ್ಕ್ಸ್ದಲ್ಲಿ ನೀವು ಟ್ವೆಂಟಿ ಕ್ವಶನ್ಸ್ ಬಿಟ್ಟು ಬಿಡ್ರಪ್ಪ. ಓಕೆ ಫೈನ್, ನೂರ ನಲ್ವತ್ತು ಮಾರ್ಕ್ಸ್ ತೆಗೀರಿ, ಇಂಗ್ಲೀಷ್ ಹಿಂದಿ ಬಿಟ್ಟು ಬಿಡ್ರಿ. ಅದ್ರ ಬಿಟ್ಟು ನೂರ ನಲ್ವತ್ತು ಮಾರ್ಕ್ಸ್ ತೆಗಿಯೋದು ಏನು ದೊಡ್ಡ ನಿಮಗೆ ಸಾಧನೆ ಮಾಡೋಂಗಿದೆ, ಅಷ್ಟು ಟಫ್ ಅನಿಸುತ್ತೆ. ಅದನ್ನ ನಾವು ಅದೀವಲ್ಲ, ನಾವು ಟ್ರೈನ್ ಮಾಡ್ತಾ ಇದ್ದೀವಿ ಅಂದರೆ ನನಗೆ ಟಾರ್ಗೆಟ್ ಬೇಕಾಗಿರೋದು ಒನ್ ಫಿಫ್ಟಿ ಪ್ಲಸ್. ನಾನು ಹುಡುಗರನ್ನ ಟ್ರೈನ್ ಮಾಡ್ತೀನಿ ಒನ್ ಫಿಫ್ಟಿ ಪ್ಲಸ್ಗೆ ನಾನು ಟಾರ್ಗೆಟ್ ಇಟ್ಟಿದ್ರೇ ಅವ್ರು ಒನ್ ಫಾರ್ಟಿ ಒನ್ ಥರ್ಟಿ ಬರ್ತಾರೆ. ಫೈನ್. ಸೊ ಅದನ್ನು ನಿಮಗೆ ಪ್ರಾಕ್ಟೀಸ್ ಸೆಟ್ಟಲ್ಲೇ ಮಾಡಿಸಿ ತೋರಿಸ್ತೀವಿ ನಾವು, ಅಷ್ಟು ನಮ್ಮ ನಂಬಿಕೆ ಇದೆ. ಸೊ ಏನಾದರೂ ಇತ್ತಂದರೆ ನವದಿಶಾ ಕೋಚಿಂಗ್ ಕ್ಲಾಸ್ ಕಾಲ್ ಮಾಡಿರಿ, ಎನ್ಕ್ವೈರಿ ಮಾಡಿರಿ. But daily classes practice set miss ಮಾಡಿಲ್ದೆ ನೋಡ್ರಿ. ಇವತ್ತು ನಾಳೆಯಿಂದ ನಾವು ಕ್ಲಾಸಸ್ಗಳು ತೊಗೊಂಬರ್ತೀವಿ, ಮ್ಯಾರಥಾನ್ ಕ್ಲಾಸ್ ತೊಗೊಂಬರ್ತೀನಿ. ಕಂಟಿನ್ಯೂಸ್ ಆಗಿ ಎರಡು ಮೂರು ತಾಸು ಒಂದೇ ಲೆ ಒಂದೇ ಸ್ಟ್ರೆಚ್ಚಲ್ಲಿ ಲೈವ್ ಆಗಿ ತೊಗೋತಾ ಇದ್ದೀನಿ ನಾನು ಮ್ಯಾಥ್ಸ್ ಕ್ಲಾಸಸ್. ಯಾರೂ ಇನ್ನೂವರೆಗೂ ಕನ್ನಡ ಕರ್ನಾಟಕದಲ್ಲಿ ಕನ್ನಡದಲ್ಲಿ ತೊಗೊಂಡಿಲ್ಲ. ಓಕೆ, ಎಲ್ಲ ಕ್ವಶನ್ಸ್ಗಳು ಆದಷ್ಟು ಮಾಡಿಬಿಟ್ನಂದರೆ ನೀವು ಬೇರೆ ಕಡೆ ಎಲ್ಲೂ ಬೇರೆ ಕ್ವಶನ್ಸ್ ಮಾಡೋಕೆ ಹೋಗ್ಬೇಡ್ರಿ, ಅದನ್ನೇ ರಿಪೀಟ್ ಆಗಿ ಅದೇ ಕಾನ್ಸೆಪ್ಟನ್ನ ನೀವು ಬಯಾಟ್ ಮಾಡ್ಕೋರಿ. ಫೈನ್. ಸೊ ಇದೇ ಹೇಳ್ಕೊತು ನಾಳೆ ಮತ್ತೆ ಭೇಟಾಗೋಣ. All the best, Jai Hind.